ಎಲ್ಲರಿಗೂ ಪ್ರೈಸ್ ಲಾರ್ಡ್. ನನ್ನ ಪ್ರೀತಿಯ ದೈವ ವಿಶ್ವಾಸಿ ಮಕ್ಕಳೇ, ಈ ಮುಂಜಾನೆ ಸಮಯದಲ್ಲಿ ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ರು ಪ್ರೇರೆ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತನ ನಾಮದಲ್ಲಿ ನಾನು ವಂದಿಸುವಂತಳಾಗಿದ್ದೇನೆ ಪ್ರೇರೆ. ಮತ್ತು Calvary ವಾಗ್ದಾನ ಪರವಾಗಿ ಮತ್ತು ನಮ್ಮ ಕುಟುಂಬದ ಪರವಾಗಿ ನಿಮ್ಮೆಲ್ಲರನ್ನು ನಾನು ಹೃದಯಪೂರ್ವಕವಾಗಿ ವಂದಿಸುವಂತಳಾಗಿದ್ದೇನೆ ಪ್ರೇರೆ. ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ದೀರಾ ಪ್ರೇರೆ, ವಾಕ್ಯನ ಓದ್ಕೊಂಡಿದ್ದೀರಾ ಪ್ರೇರೆ. ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಿದ್ರೆ ಪ್ರೇರೆ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರೇರೆ. ಕೀರ್ತನೆಗಳು ಒಂದೂರ ನಲವತ್ತೆರಡನೇ ಅಧ್ಯಾಯ ಮೂರನೇ ವಚನ. ನನ್ನ ಆತ್ಮವು ಕುಂದಿ ಹೋಗಿದೆ, ನೀನೇ ನನ್ನ ಮಾರ್ಗವನ್ನು ಬಲ್ಲವನು. ಆಮೇನ್. ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ಈ ಮುಂಜಾನೆ ಸಮಯದಲ್ಲಿ ದೇವರು ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಾ ಇದ್ದಾರೆ ಪ್ರೇರೆ. ಇಲ್ಲಿ ದಾವೀದ ಭಕ್ತರು ಅವ್ರಿಗೆ ಬಂದಂತ ಪ್ರತಿಯೊಂದು ಅಪಾಯಗಳಿಂದ, ಪ್ರತಿಯೊಂದು ಶತ್ರುಗಳು ಭಯದಲ್ಲಿದ್ದಾಗ, ಅವರು ಅಡಗಿಕೊಂಡಿದ್ದಾಗ ದೇವರಿಗೆ ಇಲ್ಲಿ ಪ್ರಾರ್ಥನೆ ಮಾಡ್ತಿದ್ದಾರೆ ಎಂಬುದಾಗಿ ನೋಡ್ತಾ ಇದ್ದೀವಿ ಪ್ರೇರೆ. ಪ್ರೇರೆ, ನಮ್ಮ ಜೀವಿತದಲ್ಲಿ ನಮಗೆ ಎದುರಾಗುವಂತ ಪ್ರತಿಯೊಂದು ಶತ್ರುಗಳ ಭಯದಿಂದ ಜೀವಿಸುವಂತ ನಮ್ಮ ಪರಿಸ್ಥಿತಿಯಲ್ಲಿ ನಾವು ದೇವರಿಗೆ ಯಾವ ರೀತಿಯಾಗಿ ನಾವು ಪ್ರಾರ್ಥಿಸ್ಬೇಕೆಂಬುದಾಗಿ ದೇವರು ಅದ್ಭುತ ರೀತಿಯಾಗಿ ದೇವರು ಮುಂಜಾನೆ ಸಮಯದಲ್ಲಿ ದೇವರು ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಾ ಇದ್ರು ಪ್ರೇರೆ. ಈ ದಾವೀದ ಭಕ್ತರು ಹೇಳ್ತಿದ್ರು, ನನ್ನ ಆತ್ಮವನ್ನು ಕುಂದಿ ಹೋಗಿದೆ, ನೀನೇ ನನ್ನ ಮಾರ್ಗವನ್ನು ಬಲ್ಲವನು ಎಂಬುದಾಗಿ. ಪ್ರೇರೆ, ನಮ್ಮ ಆತ್ಮವನ್ನು ಕುಂದಿ ಹೋಗಿ ಕುಂದಿ ಹೋಗಿರುವಂತದ್ದಾಗಿರುತ್ತೆ ಪ್ರೇರೆ. ಪ್ರತಿಯೊಂದು ಸಮಸ್ಯೆಗಳು ನೋಡಿ, ಹೋರಾಟಗಳು ನೋಡಿ, ಶತ್ರುಗಳು ನೋಡಿ, ಪ್ರತಿಯೊಂದು ಪರಿಸ್ಥಿತಿಯಲ್ಲಿ ನಮ್ಮ ಆತ್ಮವನ್ನು, ನಮ್ಮ ಹೃದಯವನ್ನು ಒಡೆದು ಹೋಗುವಂಥದ್ದು ಮತ್ತು ನಮ್ಮ ಹೃದಯವನ್ನು ಬಿದ್ದು ಹೋಗಿಂತ ಪರಿಸ್ಥಿತಿ, ನಾವು ಭಯದಲ್ಲಿದ್ದಾಗ ನಮಗೆ ಮಾರ್ಗಗಳು, ನಾವು ಏನು ಮಾಡ್ಬೇಕೆಂಬುದಾಗಿ ನಮ್ಮ ಆಲೋಚನೆಗಳು ನಾವು ತಿಳಿಯಲಂತ ಪರಿಸ್ಥಿತಿಲಿ ನಾವು ಜೀವಿಸ್ತಾ ಇರ್ತೇವೆ ಪ್ರೇರೆ. ಅಂತ ಸಮಸ್ಯೆಗಳು ಬಂದಾಗ ನಾವು ಭಯದಲ್ಲಿ ಜೀವಿಸ್ತಾ ಇರ್ತೇವೆ ಪ್ರೇರೆ. ಆದ್ರೆ ದೇವರು ಅದ್ಭುತ ರೀತಿಯಾಗಿ ದೇವರು ಈ ಮುಂಜಾನೆ ಸಮಯದಲ್ಲಿ ದೇವರು ದಾವಿದ್ ದಾವಿದ್ ಭಕ್ತರ ಜೀವಿತದಲ್ಲಿ ದೇವರು ಮಾಡಿರುವಂತ ಕಾರ್ಯವು ಈ ಮುಂಜಾನೆ ಸಮಯದಲ್ಲಿ ನಮ್ಮ ನಿಮ್ಮ ಜೀವಿತದಲ್ಲಿ ಸಹ ದೇವರು ಮಾಡ್ತಾ ಇದ್ದಾರೆ ಪ್ರೇರೆ. ನಮ್ಗೆ ಕಾಣಲಂತ ಪರಿಸ್ಥಿತಿಗಳು ಎಷ್ಟೇ ಇದ್ದಿರ್ಬೋದು ಪ್ರೇರೆ, ಕುಟುಂಬ ವಿಷಯದಲ್ಲಿ, ಆರ್ಥಿಕ ವಿಷಯಗಳಲ್ಲಿ, ಕೆಲಸಗಳ ವಿಷಯಗಳಲ್ಲಿ ನಮ್ಗೆ ಎದುರಾಗುವಂತ ಪ್ರತಿಯೊಂದು ಶತ್ರುಗಳು ನಮ್ಮ ಮಾರ್ಗಗಳನ್ನು ಕಾಣಲಂತ ಕಾಣಲ್ಲ ಹಾಗೆ ನಮ್ಗೆ ಅನೇಕ ಶೋಧನೆ ನಮ್ಗೆ ಎದುರು ಮಾಡ್ತಾ ಇದ್ದಿರ್ಬೋದು ಪ್ರೇರೆ. ಆದ್ರೆ ನಾವು ದೇವ್ರ ಮೇಲೆ ಆಧಾರವಾಗಿದ್ದು ನಾವು ದೇವ್ರಿಗೆ ಪ್ರಾರ್ಥಿಸುವಂತರಾಗಿರ್ಬೇಕು. ತಂದೆ ದೇವರೇ, ನನ್ನ ಆತ್ಮವನ್ನು ಕುಂದಿ ಹೋಗಿದೆ, ನಾನು ಬಿದ್ದು ಇಂಥ ಪರಿಸ್ಥಿತಿಯಲ್ಲಿದ್ದೇನೆ, ನನ್ನ ಆತ್ಮವನ್ನು ಎಲ್ಲವನ್ನು ನಾಶವಾಗಿಂತ ಪರಿಸ್ಥಿತಿಯಲ್ಲಿದೆ, ಆದ್ರೆ ನನ್ನ ಮಾರ್ಗವನ್ನು ಬಲ್ಲಂತ ದೇವ್ರು ನೀನಾಗಿದೆಯಪ್ಪ ಅಂತೇಳಿ ಮುಂಜಾನೆ ಸಮಯದಲ್ಲಿ ಈ ವಾಗ್ದಾನ ಗಟ್ಟಿ ಹಿಡ್ಕೊಂಡು ನಾವು ಪ್ರಾರ್ಥನೆ ಮಾಡ್ಕೋಬೇಕು ಪ್ರೇರೆ.
ದೇವರು ಈ ವಾಕ್ಯವು ನಮ್ಮೆಲ್ಲರ ಜೀವಿತದಲ್ಲಿ ದೇವರು ಆಶೀರ್ವಾದಕರವಾಗಿ ಸಮೃದ್ಧಿಕರವಾಗಿ ದೇವರು ನಡೆಸ್ತಾರೆ ಪ್ರೇರೆ. ಪ್ರೇರೆ, ಪ್ರತಿಯೊಂದು ಪರಿಸ್ಥಿತಿಯಲ್ಲಿ ನಾವು ಭಯ ಭಯ ಪಡಲ್ದಂಗೆ, ಚಿಂತೆ ಮಾಡಲ್ದಂಗೆ, ಪ್ರತಿಯೊಂದು ಪರಿಸ್ಥಿತಿಗಳು ನೋಡಿ ನಾವು ಕಳವಳಗೊಳ್ಳಲ್ದಂಗೆ, ಪ್ರತಿಯೊಂದು ಪರಿಸ್ಥಿತಿಯಲ್ಲಿ ಇದ್ರೂ ಸಹ ನಾವು ದೇವರಿಗೆ ಪ್ರಾರ್ಥನೆ ಮಾಡುವಂತರಾಗಿದ್ದು ಆತನ ವಾಕ್ಯವನ್ನು ನಾವು ಗಟ್ಟಿ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಬೇಕು. ಪ್ರತಿಯೊಂದು ವಿಷಯದಲ್ಲಿ ದೇವರೇ ನಮ್ಮನ್ನು ನಡೆಸುವಂತರು, ದೇವರೇ ನಮ್ಮನ್ನು ಕಾಯುವಂತರು, ದೇವರೇ ನಮ್ಮನ್ನು ಎಲ್ಲಾ ವಿಷಯದಲ್ಲಿ ಆತನ ಕೃಪೆಯಿಂದಲೇ ನಾವು ಜೀವಿಸುವಂತರಾಗಿದ್ದೇವೆ ಎಂಬುದಾಗಿ ನಾವು ಈ ಮುಂಜಾನೆ ಸಮಯದಲ್ಲಿ ದೇವರು ವಾಕ್ಯವನ್ನು ನಾವು ಗಟ್ಟಿ ಹಿಡ್ಕೊಂಡು ನಾವೆಲ್ಲರೂ ಪ್ರಾರ್ಥನೆ ಮಾಡ್ಕೋಣ. ನಿಜವಾಗ್ಲೂ ದೇವರು ವಾಕ್ಯವು ನಮ್ಮೆಲ್ಲರ ಜೀವಿತದಲ್ಲಿ ದೇವರು ಆಶೀರ್ವದಿಸುವಂತರಾಗಿದ್ದಾರೆ ಪ್ರಿಯರೇ. ಆಮೇನ್. ಕಣ್ಣುಗಳು ಮುಚ್ಕೊಳ್ಳಿ, ನಾವು ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಏಸಯ್ಯ. ಮುಂಜಾನೆ ಸಮಯದಲ್ಲಿ ತಂದೆ ಎಷ್ಟು ಜನರು ವಾಗ್ದಾನ ನೋಡ್ತಿದ್ದಾರೆ ಪ್ರಭಾ. ಈ ವಾಗ್ದಾನ ಅವರ ಜೀವಿತದಲ್ಲಿ ತಂದೆ ಆಶೀರ್ವದಿಸಿ ಬಲಪಡಿಸಿ ನಡೆಸುವಂತ ದೇವರಪ್ಪ. ಎಷ್ಟು ಜನರು ಕಮೆಂಟ್ ಮೂಲಕವಾಗಿ ರಿಕ್ವೆಸ್ಟ್ ತಿಳಿಯಪಡಿಸ್ತಾರೆ ಪ್ರಭಾ. ಪ್ರತಿಯೊಬ್ಬರ ಜೀವಿತದಲ್ಲಿ ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಮುಖಾಂತರವಾಗಿ ಮಾತಾಡಿರಪ್ಪ ತಂದೆ ದೇವರೇ. ನಮ್ಮ ಆತ್ಮವನ್ನು ಎಷ್ಟೇ ಒಂದು ಕುಂಗೋಗಿದಂತ ಪರಿಸ್ಥಿತಿಯಲ್ಲಿ ನಾವು ಇದ್ದಿರ್ಬೋದು ತಂದೆ, ಆದ್ರೆ ನಮ್ಮ ಮಾರ್ಗವನ್ನು ಬಲ್ಲಂತ ದೇವರು ನೀವಾಗಿರಪ್ಪ ಎಂಬುದಾಗಿ ತಂದೆ ದೇವರು ನಾವು ಮುಂಜಾನೆ ಸಮಯದಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳುವಾಗ ಪ್ರತಿಯೊಂದು ಭಯದ ಪರಿಸ್ಥಿತಿ ಎಲ್ಲ ಪ್ರಭ ಈ ಮುಂಜಾನೆ ಸಮಯದಲ್ಲಿ ಬಿಡುಗಡೆ ಮಾಡ್ತಾ ಇದೆಯಪ್ಪ. ನಮ್ಮ ಜೀವಿತದಲ್ಲಿ ಒಳ್ಳೆ ಧೈರ್ಯವನ್ನು ದಯಪಾಲಿಸ್ತಿದೆಯಪ್ಪ, ನಮ್ಮ ಜೀವಿತದಲ್ಲಿ ಒಳ್ಳೆ ಬಲವನ್ನು ಅನುಗ್ರಹಿಸ್ತಿದೆಯಪ್ಪ. ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ಯಾವ ವಿಷಯದಲ್ಲಿ ಭಯ ಪಡ್ತಿದ್ರು, ಯಾವ ವಿಷಯದಲ್ಲಿ ಚಿಂತನೆಗೆ ಒಳಗೆ ಹೋಗಿದ್ರು, ಯಾವ ವಿಷಯದಲ್ಲಿ ಕುಗ್ಗೋಗಿದಂಥವರು ಬಲಹೀನತೆ ಸ್ಥಿತಿಲಿದ್ರು ಪ್ರಭಾ. ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನವು ಅವರ ಜೀವಿತದಲ್ಲಿ ಬಲಪಡಿಸುವಂತದಾಗಿದೆ ಪ್ರಭಾ. ನಿಮ್ಮ ವಾಗ್ದಾನವು ಅವರೆಲ್ಲರ ಜೀವಿತದಲ್ಲಿ ನೆರವೇರಿಸುವಂತ ದೇವರಪ್ಪ. ಈ ಮುಂಜಾನೆ ಸಮಯ ತಂದೆ ಎಷ್ಟು ಜನರು ತಂದೆ ಪ್ರಾರ್ಥನೆ ಲೇಖಿ ಬಯಸ್ತಾರ ಪ್ರಭಾ, ಪ್ರತಿಯೊಬ್ಬರ ಕುಟುಂಬವನ್ನು ಆಶೀರ್ವಾದ ಮಾಡ್ರಿ ಪಾಪ. ಮುಂಜಾನೆ ಸಮಯ ತಂದೆ ನಿಮ್ಗೆ ಒಳ್ಳೆ ಸಮಯ ಕೊಟ್ಟಿದ್ದಕ್ಕಾಗಿ ನಾಮ ಸ್ತೋತ್ರವಾಗಲಿ ಏಸಯ್ಯ. ಈ ವಾಗ್ದಾನವು ಪ್ರತಿಯೊಬ್ಬರ ಜೀವಿತದಲ್ಲಿ ತಂದೆ ಆಶೀರ್ವಾದಕರವಾಗಿ ಸಮೃದ್ಧಿಕರವಾಗಿ ಅವರೆಲ್ಲಾ ವಿಷಯ ತಂದೆ ನೀವೇ ಅವರನ್ನು ಬಲಪಡಿಸಿ ನೀವೇ ನಡೆಸ್ತೀರಿ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧ ನಾಮದಲ್ಲಿ ಬೇಡಿದ್ದೇನೆ ತಂದೆ, ಆಮೇನ್, ಆಮೇನ್. ಪ್ರಿಯರೇ, ಮತ್ತು ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ಈ ವಾಗ್ದಾನ ಕೇಳಿ ಆತ್ಮ ಬಲ ಹೊಂದ್ಕೊಂಡಿದ್ರು ಪ್ರಿಯರೇ. ಈ ವಾಗ್ದಾನ ಅನೇಕರಿಗೆ ಶೇರ್ ಮಾಡ್ರಿ ಮತ್ತು ನಿಮ್ಮ ಬಂಧು ಬಳಗ, ನಿಮ್ಮ ಸ್ನೇಹಿತರಿಗೆ ಮತ್ತು Calvary vagdhana Kannada prayer ministry channel ಇನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಕಮೆಂಟ್ಗಳ ಮೂಲಕವಾಗಿ ತಿಳಿಯಪಡಿಸ್ರಿ. ನಿಮಗೋಸ್ಕರವಾಗಿ, ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಪ್ರಾರ್ಥಿಸುವಂತರಾಗಿರ್ತೀವಿ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ವಾಗ್ದಾನ ಮಾಡಿದಂಥ ದೇವರು ವಾಗ್ದಾನ ನಿಮ್ಮೆಲ್ಲರ ಜೀವಿತದಲ್ಲಿ ದೇವರು ನೆರವೇರಿಸುವಂತ ದೇವರು ಪ್ರಿಯರೇ. ಆಮೇನ್. ಎಲ್ಲರಿಗೂ ಗಾಡ್ ಬ್ಲೆಸ್ you.